ಎಸ್ ಐ ಟಿ ಅಧಿಕಾರಿಗಳು ಮನೆ ಬಾಗಲಲ್ಲಿ ಬಂದು ಕೂತಿದ್ದಾರೆ ನೀವು ಎಲ್ಲೂ ಹೋಗಿದ್ರಿ ಯಾರೂ ಕೇಳಿಲ್ಲ ಆ ಮನುಷ್ಯನಲ್ಲಿ ನೀವು ನಿಜಕ್ಕೂ ನಾಪತ್ತೆಯಾಗಿದ್ರ ಅಂತ ಹೇಳಿ ಯಾರೊಬ್ಬರಾದ್ರೂ ಕೂಡ ಕ್ಲಾರಿಟಿಯನ್ನ ಪಡೆದುಕೊಂಡ್ರ ಇಲ್ಲ ತಲೆಗೊಬ್ಬ ತಲೆ ಕಟ್ಟುತ್ತಾರೆ ತಲೆಗೊಬ್ಬ ಕತೆ ಕಟ್ಟುತ್ತಾರೆ ತಲೆಗೊಬ್ಬರು ತಮ್ಮದೇ ವ್ಯಾಖ್ಯಾನಗಳನ್ನು ವ್ಯಕ್ತಪಡಿಸ್ತಾರೆ ಹಾಗಾದ್ರೆ ಒಬ್ಬ ಮನುಷ್ಯನಿಗೆ ಮಲಮೂತ್ರ ವಿಸರ್ಜನೆ ಮಾಡೋದಕ್ಕೂ ಕೂಡ ಅವಕಾಶ ಇಲ್ವಾ ಎಸ್ ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಮಹೇಶ್ ಶೆಟ್ಟಿ ತಿಮ್ಮ ಫೋನ್ ಸಂಪರ್ಕದಲ್ಲಿ ಸರ್ ನಮಸ್ಕಾರ ನಮಸ್ತೆ ಸರ್ ನಮಸ್ತೆ ಸರ್ ವಿದೇಶದಿಂದ ಯಾವಾಗ ಬಂದ್ರಿ ನಿನ್ನೆ ದಿನ ನೀವು ಉಜಿರೆಯಲ್ಲಿ ಇರ್ಲಿಲ್ವಂತೆ ದುಬೈಗೋ ಯುರೋಪ್ ಕಂಟ್ರಿಗೋ ಹೋಗಿದ್ರೋ ಏನೋ ಉಜಿರೆಯಲ್ಲಿ ಟಿವಿ ನೋಡ್ತಾ ಇದ್ದೆ ಎಲ್ಲಾ ಟಿವಿಗಳನ್ನು ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ದೆ ಹ್ಮ್ ಎಲ್ಲ ಪಿ ನ್ಯೂಸ್ ಗಳು ಬರ್ತಾ ಇದ್ವು ಪಿ ನ್ಯೂಸ್ ಹ್ಮ್ ಪಿ ನ್ಯೂಸ್ ಗಳನ್ನು ನೋಡಿ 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 ನಗ್ತಿದ್ದೆ ನಾನು ಹ್ಮ್ ಇವ್ರಿಗೆಲ್ಲ ಉಚ್ಚಿಡ್ತಿದ್ಯಾ ಇವ್ರು ಯಾಕೆ ಇರುತ್ತೆ ಏನು ಎಸ್ ಐ ಟಿ ಟೀಮ್ ಬರೋದಕ್ಕಿಂತ ಮೊದಲು ಪರಾರಿ ಪರಾರಿ ಅಂತ ಹೇಳಿ ಶುರು ಮಾಡ್ಲಿಕ್ಕೆ ನಮ್ಮ ಇಲ್ಲಿ ಬೆಳ್ತಂಗಡಿಯಲ್ಲಿ ಪರಾರಿ ಅಂತ ಹೇಳುವಂತ ಒಂದು ಊರಿದೆ ಇದ್ದೆ ಇದು ಪರಾರಿ ಅಂದ್ರೆ ಅಂತ ಹೇಳಿ ಮಾಧ್ಯಮ ತನ್ನ ಜವಾಬ್ದಾರಿಯನ್ನ ನಿಭಾಯಿಸಬೇಕು ಸರ್ ಹಾಗಾಗಿ ಮಾಧ್ಯಮಕ್ಕೊಂದು ಸಂದೇಹ ಬಂದಿರಬಹುದು ಎಸ್ಐಟಿ ಅಧಿಕಾರಿಗಳು ಮನೆ ಬಾಗಿಲಿಗೆ ಬಂದಿದ್ದಾರೆ ಮನೆ ಯಜಮಾನ ಕಾಣ್ತಾ ಇಲ್ವಲ್ಲ ಆ ಸಂದೇಹದ ಮೇಲೆಗೆ ಹೇಳಿರ್ಬಹುದಲ್ಲ ಅಲ್ಲ ಎಸ್ ಐ ಟಿ ತನಿಖೆಗೆ ಬಂದಿರುವುದು ನಮ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ ಎಸ್ ಐ ಟಿ ಅವ್ರು ಬಂದಿದ್ದಾರೆ ಯಾಕಂತ ಹೇಳಿದ್ರೆ ಏನು ಧನಂಜಯ ಸಾರ್ ಅವರ ಟೀಮಿನಿಂದ ಏನೊಬ್ಬ ಅನಾಮಿಕ ಅಂತ ಹೇಳಿ ಬರ್ತಾ ಇದ್ದ ಅವನನ್ನು ಉಳಿವಿಗೆ ಅವನು ನಾನು ಇಲ್ಲೇ ಇರ್ತೇನೆ ಅಂತ ಹೇಳಿದ ನನ್ನ ಮನೆಯಲ್ಲಿ ಇರ್ತೇನೆ ನನ್ಗೆ ರಕ್ಷಣೆ ಇಲ್ಲೇ ಬೇಕು ಅಂತ ಹೇಳಿ ಕೇಳಿದಕ್ಕೆ ಪೊಲೀಸ್ನವರು ಡೈಲಿ ಬಂದು ಬಿಟ್ಟು ಹೋಗ್ತಾ ಇದ್ರು ಅವ್ನಿಗೆ ಗನ್ಮ್ಯಾನ್ ಬರ್ತಾ ಇತ್ತು ಡೈಲಿ ಅಲ್ಲಿಗೆ ಉದ್ಗನ ಜಾಗಕ್ಕೆ ಹೋಗುವಾಗ ಇಲ್ಲಿ ಡೈಲಿ ಪೊಲೀಸ್ನವರು ಮೂರು ನಾಲ್ಕು ಸಲ ಬಂದು ಬುಕ್ ಇಟ್ಟು ಇಲ್ಲಿ ಪಾಯಿಂಟ್ ಮಾಡಿ ಒಂದು ಪಾಯಿಂಟ್ ಹಾಕಿದ್ದಾರೆ ಇಲ್ಲಿ ರಾತ್ರಿ ಇಡೀ ಎರಡೆರಡು ಗಂಟೆಗೆ ಒಂದು ಸಲ ಬಂದು ಇಲ್ಲಿ ಸೈನ್ ಮಾಡಿ ಹೋಗ್ತಾ ಇದ್ರು ಅವನನ್ನು ಬಿಟ್ಟ ಮೇಲೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಧರ್ಮಸ್ಥಳದ ಉತ್ಖನನ ಇದರಲ್ಲಿ ಇರ್ತಿದ್ದವನು ಅವನು ರಾತ್ರಿ ಆ ವಕೀಲರ ತಂಡ ಬಂದು ಇಲ್ಲಿ ಅವನಿಗೆ ಒಂದು ರೂಮ್ ಕೊಟ್ಟಿದ್ದೇವೆ ರಕ್ಷಣೆಗಾಗಿ ಅಂತ ಹೇಳಿ ಆ ರೂಮಲ್ಲಿ ಇರ್ತಿದ್ದ ಪೊಲೀಸ್ನವರು ಜೊತೆಗೆ ಬರ್ತಾ ಇದ್ರು ಬೆಳಿಗ್ಗೆ ಪೊಲೀಸ್ನವರು ಒಟ್ಟಿಗೆ ಕರ್ಕೊಂಡು ಹೋಗ್ತಿದ್ರು ಅಲ್ಲಿ ಮಹೇಶ್ ಶೆಟ್ಟಿ ಅಲ್ಲಿ ನಾವು ಗುಪ್ತವಾಗಿ ಏನು ಗುಪ್ತ ಗುಪ್ ಇಲ್ಲ ಇದ್ರಲ್ಲಿ ಓಪನ್ ಟು ಆಲ್ ನಮ್ದು ತೆರೆದ ಪುಸ್ತಕ ನಮ್ದು ಒಂದ್ ವೇಳೆ ನೋಟಿಸ್ ನೋಟಿಸ್ ಬಹುಶಃ ಕೂಡ ನೋಡಿ ನಾವು ಕಾಯ್ತಾ ಇದ್ದೇವೆ ಎಸ್ ಐ ಟಿ ಅವರು ನಮ್ಗೆ ನೋಟಿಸ್ ಯಾವಾಗ ಕೊಡ್ತಾರೆ ಬಕಾ ಪಕ್ಷಿಗಳಿಗೆ ಕಾಯ್ತಾ ಇದ್ದೇವೆ ನಾವು ಸೌಜನ್ಯ ಹೋರಾಟಗಾರರಿಗೆ ಎಲ್ರಿಗೂ ನೋಟಿಸ್ ಕೊಡ್ಲಿ ಎಸ್ ಐ ಟಿ ಒಳ್ಳೆಯ ತನಿಖೆಯನ್ನು ಮಾಡ್ತಾ ಇದೆ ಎಲ್ಲಾ ಅಧಿಕಾರಿಗಳ ಮೇಲೆ ನಮ್ಗೆ ನಂಬಿಕೆ ಇದೆ ಕೆಲವು ಅಧಿಕಾರಿಗಳು ತಪ್ಪು ಮಾಡಿದ್ರಂತ ಹೇಳಿ ಏನೇನು ಇವನನ್ನು ಯಾರು ಆ ವೀಟ್ನೆಸ್ ಅಂತ ಒಬ್ಬ ಯಾರು ಈ ಅವನನ್ನು ತಲೆಯಲ್ಲ ಹಾಳು ಮಾಡಿದಾರಂತ ಹೇಳಿ ಏನ್ ಡೀಳ್ ಇಳಿದ ಹೇಳಿ ನಮ್ಗೆ ಗೊತ್ತಿಲ್ಲ ಯಾವತ್ತು ಮೊನ್ನೆ ಅವನು ಅವನನ್ನು ಯಾವಾಗ ನನ್ನನ್ನು ಎರಸ್ಟ್ ಮಾಡಿದ್ರ ಆವಾಗ ಇವನಿಗೆ ಗೊತ್ತಾಯ್ತು ಇನ್ನು ನನ್ನನ್ನು ಒಳಗೆ ಹಾಕ್ತಾರೆ ಅಂತ ಹೇಳಿ ಆವತ್ತೇ ನಿರ್ಧಾರ ಮಾಡಿರ್ಬೇಕು ಅವ್ನು ಅಲ್ಲಿ ತನಕ ಕರೆಕ್ಟ್ ಆಗಿದ್ದ ದಿವಸ ಬಂದು ಹೋಗ್ತಾ ಇದ್ದ ಮನೆಯಲ್ಲಿ ಊಟ ಮಾಡ್ತಿದ್ದ ನಮ್ಮ ಈಗ ಏನು ಸಿ ಸಿ ಫುಟೇಜ್ ಕ್ಯಾಮ್ರಾ ಇದನ್ನೆಲ್ಲ ತಗೊಂಡೋಗಿದ್ದಾರೆ ಅದನ್ನ ನೋಡಿದ್ರೆ ಗೊತ್ತಾಗ್ತದೆ ಅದ್ರಲ್ಲಿ ಅವನ ಮನೆಯಲ್ಲಿ ಯಾವ ರೀತಿಯಲ್ಲಿ ಇದ್ದ ನೆಂಟ್ರಾಗಿ ನೆಂಟ್ರಾಗಿ ಇರ್ತಿದ್ದ ಅವನ ಸರ್ ಈಗ ನಿನ್ನೆ ದಿನ ಎಸ್ ಐ ಅಧಿಕಾರಿಗಳು ನಿಮ್ಮ ಮನೆಗೆ ಬಂದ್ರು ಸರ್ ನೀವು ಈ ಗಣಪತಿ ಏನು ಅಲ್ಲಿ ಪ್ರತಿಷ್ಠಾಪನೆ ಆಗೋದಿದೆ ಅದ್ರ ಸಿದ್ಧತೆಯಲ್ಲಿ ಇದೆ ಅನ್ನುವಂತ ಮಾಹಿತಿ ಅಲ್ಲಿ ಸ್ಥಳೀಯರು ನಮಗೆ ಕೊಟ್ಟರು ಸೊ ನೀವು ಯಾಕೆ ಹೋದ್ರೆ ನಿಮ್ಮನ್ನ ಅತಿಥಿಯಾಗಿ ಏನಾದ್ರು ಆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಗಣಪತಿಯ ಸ್ಥಾಪಕ ಅಧ್ಯಕ್ಷ ನಾನು ಸ್ಥಾಪಕ ಅಧ್ಯಕ್ಷ ಇಪ್ಪತ್ತ ಎಂಟು ವರ್ಷದಿಂದ ಅಲ್ಲಿ ಅಲ್ಲಿ ತನಕ ಉಜಿರೆಯಲ್ಲಿ ಯಾವುದೇ ಗಣಪತಿ ಇರ್ಲಿಲ್ಲ ಮೊನ್ನೆ ಯಾರೋ ಟಿವಿಯಲ್ಲಿ ಯಾರೋ ಮಾಡಿದ್ರಿಂದ ಅದನ್ನು ಓಡಿಲಿಕ್ಕೆ ನಾನು ಅಂತ ಹೇಳಿದ್ರು ಉಜಿರೆಯಲ್ಲಿ ಗಣಪತಿ ಸ್ಟಾರ್ಟ್ ಮಾಡಿದ್ದೇ ನಾನು ಇಪ್ಪತ್ತ ಎಂಟು ವರ್ಷ ಆಯ್ತು ಈಗ ಗಣಪತಿಗೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಅದ್ರ ಪೂರ್ವ ತಯಾರಿ ನಿನ್ನೆ ಗೌರಿ ಪೂಜೆ ಇತ್ತು ಗೌರಿ ಹಬ್ಬದ ದಿವಸ ಆದ್ರೂ ಯಾರು ಬರ್ಬಾರ್ದು ಇಂತ ಕೆಲಸ ಮಾಡ್ಲಿಕ್ಕೆ ಇಲ್ಲ ಒಂದು ಗೌರಿ ಹಬ್ಬ ಅಂತ ಹೇಳಿದ್ರೆ ಹಬ್ಬಕ್ಕೆ ಒಂದು ಮಹತ್ವ ಇದೆ ಗಣೇಶನಿಗೆ ಒಂದು ಮಹತ್ವ ಇದೆ ಆದ್ರೂ ನಿನ್ನೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಾನು ಅವರು ಬರುವಾಗ ಇಲ್ಲಿ ಬರುದು ಜನರೆಲ್ಲ ಇಲ್ಲಿ ಬರುವುದು ಗಲಾಟೆ ಆಗೋದು ನಾವು ಎಸ್ ಐ ಸಿ ತನಿಖೆಗೆ ಯಾವುದೇ ರೀತಿಯಲ್ಲಿ ಅಡ್ಡ ಅಡ್ಡಿ ಆಗ್ಬಾರ್ದು ಅನ್ನುವಂತ ದೃಷ್ಟಿಯಲ್ಲಿ ನಾನು ಮನೆ ಬಿಟ್ಟು ಅಲ್ಲೇ ಹೋಗಿ ಚೌತಿ ಹತ್ರನೇ ಏನೋ ಕೆಲಸ ಎಲ್ಲ ಬಾಕಿತ್ತು ತುಂಬಾ ದಿನಗಳಿಂದ ಕೇಸ್ ಆಯ್ತು ಸುಳ್ಳು ಕೇಸ್ ಮಾಡಿ ಅಲ್ಲಿ ಬ್ರಹ್ಮ ಕರ್ಕೊಂಡಿ ಕರ್ಕೊಂಡು ಹೋಗಿ ಯಾವ್ದೇ ವಾರಂಟ್ ಇಲ್ಲದೆ ಜೈಲಿಗೆ ಹಾಕಿ ಏನೇನೋ ಮಾಡಿದ್ರು ಅದನ್ನೆಲ್ಲ ನೋವನ್ನು ಮನಸ್ಸಲ್ಲಿ ಇಟ್ಕೊಂಡು ಯಾಕೆ ದೇವ್ರು ಈ ತರ ಮಾಡ್ತಾನಪ್ಪ ಈ ಕಾಲದಲ್ಲೂ ಕೂಡ ಒಂದು ಈ ದೇಶದಲ್ಲಿ ಇನ್ನೂ ನ್ಯಾಯ ಸಿಗುದಿಲ್ವಾ ಸೌಜನ್ಯಗೋಸ್ಕರ ಹದಿಮೂರು ವರ್ಷದಿಂದ ಹೋರಾಟ ಮಾಡಿದ್ರು ಈಗ್ಲೂ ಕೂಡ ಒಂದು ರೀತಿಯಲ್ಲಿ ಎಲ್ಲವನ್ನು ಹಾಗೆ ಈ ಕಾರ್ಯಾಂಗದ ವ್ಯವಸ್ಥೆಗಳು ಮಾಡ್ಕೊಂಡ್ರೆ ನಮ್ಗೆ ಬಹಳ ಕಷ್ಟ ಆಗುವಂಥದ್ದು ಈ ಸತ್ಯವಂತರಿಗೆ ನ್ಯಾಯವಲ್ಲ ಅಂತ ಇದು ಬದುಕಲಿಕ್ಕೆ ಸಾಧ್ಯ ಇಲ್ಲ ಈ ದೇಶದಲ್ಲಿ ಅಂತ ಅನ್ನಿಸ್ತದೆ ಅದಕ್ಕೋಸ್ಕರ ಮೊನ್ನೆ ನೋಡಿ ಸುಳ್ಳು ಕೇಸ್ ಮಾಡಿದ್ದಾರೆ ಮೊನ್ನೆ ಇಲ್ಲಿಂದ ಹೊರಡುವಾಗ್ಲೂ ಮಹೇಶ್ ಶೆಟ್ಟಿ ತಿಮ್ಮರೋಡಿಯ ಬೆಂಬಲಿಗರಿಂದ ಏನಕ್ಕೆ ಅಂತ ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿ ಎಲ್ಲ ಕೇಸ್ ಮಾಡ್ಲಿಕ್ಕೆ ನೋಡಿದ್ದಾರೆ ಅದಕ್ಕೋಸ್ಕರ ನಾನು ಈ ಎಸ್ ಐ ಟಿ ತಂದೆ ಇಲ್ಲಿ ಮನೆಗೆ ಬರೋ ನಾನು ಇದ್ರೆ ಅವರೇನೋ ಸರ್ಚ್ ವಾರಂಟ್ ತಗೊಂಡು ಬಂದಿದ್ದಾರೆ ಒಂದೇನೋ ವಸ್ತುಗಳು ಮೊಬೈಲ್ಗಳು ಇಲ್ಲಿ ಇತ್ತು ಅಂತ ಹೇಳಿ ಅದಕ್ಕೋಸ್ಕರ ನಾವು ಇಲ್ಲಿ ಏನ್ ಮಾಡ್ಲಿಕ್ಕೆ ಅವನ ರೂಮ್ ಅನ್ನು ಮಾಡುವುದು ಅವ್ರಿಗೆ ಆಗ ಯಾರು ಲಾಯರ್ ಅವರು ಇದ್ರು ಇಲ್ಲಿ ನಮ್ಮ ಮನೆಯಲ್ಲಿ ಇದ್ರು ಅವರು ಕೂಡ ಅವ್ರಿದಾಗ ನಾವೇನ್ ನಮ್ದು ಏನ್ ಕೆಲ್ಸ ಇರ್ತದೆ ಅದಕ್ಕೋಸ್ಕರ ಕುಂಜಾರ್ಪದಲ್ಲಿ ನಮ್ಮ ಚೌತಿಯ ಒಂದು ಪೂರ್ವ ತಯಾರಿ ಬಗ್ಗೆ ಅದ್ರ ಬಗ್ಗೆ ನೋಡ್ತಾ ಇದ್ದ ಅದನ್ನು ಪರಾರಿ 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 ಯಾರು ಇನ್ನು ಮುಂದಕ್ಕೆ ಸ್ವಲ್ಪ ಸ್ವಲ್ಪ ದಿನಗಳಲ್ಲಿ ಈ ಮಾಧ್ಯಮಗಳೇ ಸುಳ್ಳು ಸುದ್ದಿಯನ್ನು ಸರ್ ಇಲ್ಲ ಮಾಧ್ಯಮ ಅನ್ನೋದು ಸಂವಿಧಾನದ ನಾಲ್ಕನೇ ಒಂದು ಅಂಗ ಅದು ಅದರ ಕರ್ತವ್ಯವನ್ನ ಮಾಡುತ್ತೆ ಸರ್ ಇಲ್ಲಿ ಒಂದು ಕ್ಲಾರಿಟಿ ಬೇಕು ಸರ್ ನನಗೆ ನಾನು ಈ ಸುಜಾತ ಭಟ್ ಅವರ ಹೆಸರನ್ನ ಸೌಜನ್ಯ ಹೋರಾಟದಲ್ಲಿ ಎಲ್ಲೂ ಕೂಡ ಕೇಳಿಸಿಕೊಂಡಿಲ್ಲ ಈ ಹಿಂದೆ ನಿಮ್ ಜೊತೆಯೂ ಕೂಡ ಕಾಣಿಸಿಕೊಂಡಿರ್ಲಿಲ್ಲ ಈ ಒಂದು ವಯೋವೃದ್ಧೆ ಆದ್ರೆ ಆಕೆ ಮಾನಸಿಕವಾಗಿ ಆ ತರಹದ ಹೇಳಿಕೆಗಳನ್ನ ಕೊಡ್ತಾ ಇದಾರೋ ಅಥವಾ ಆಕೆಯ ಜೊತೆ ಹೇಳಿಸ್ತಾ ಇದ್ದಾರೋ ಅದು ಇಲ್ಲಿನ ತನಿಖಾ ಸಂಸ್ಥೆಗಳು ಹೇಳಬೇಕು ಆದ್ರೆ ಆಕೆಯ ಕೆಲ ಹೇಳಿಕೆಗಳು ನಿಮಗೆ ಇರುಸು ಮುರುಸು ಏನಾದ್ರು ತರಿಸ್ತಾ ಇದೆಯಾ ಸರ್ ಹೆಂಗೆ ನೋಡಿ ನಮಗೆ ಒಂದು ಅರವತ್ತು ವರ್ಷದ ಏಜಿನ ಮೇಲೆ ಇದ್ದ ಒಂದು ಅಜ್ಜಿ ಹ್ಮ್ ಅದರಲ್ಲಿ ಆ ಅಜ್ಜಿ ಹತ್ರ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ ಒಂದು ತಾಯಿಯ ಭಾವನೆ ಅಜ್ಜಿಯ ಭಾವನೆ ಅದು ಅದು ಏನು ನನ್ನ ಮಗುವ ಮಗಳನ್ನು ಕಳ್ಕೊಂಡು ಕಳ್ಕೊಂಡಿದ್ದೇನೆ ನಾನು ಎಷ್ಟೋ ವರ್ಷದ ಹಿಂದೆ ಅದು ಧರ್ಮಸ್ಥಳದಲ್ಲೇ ಕಳ್ಕೊಂಡಿದ್ದೇನೆ ಯಾವುದೋ ಒಂದು ವಿಡಿಯೋದ ಮುಖಾಂತರ ವಿಡಿಯೋ ಮಾಡಿ ಸೌಜನ್ಯನ ಹೋರಾಟಗಾರ ಎರಡ್ ಸಾವಿರದ ಇಪ್ಪತ್ತ ಹೋರಾಟವನ್ನು ಅಲ್ಲಲ್ಲಿ ಸಾವಿರಾರು ಜನಗಳು ನೋಡುವಾಗ ಅಜ್ಜಿಗೂ ನನಗೂ ಒಂದು ಏನಾದ್ರು ಸೌಜನ್ಯ ಹೋರಾಟಗಾರ ನ್ಯಾಯ ಅಂತ ಹೇಳಿ ಅಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾ ಇದೆ ಅದು ಅದು ಕೊಟ್ಟ ಸತ್ಯ ಸತ್ಯತೆಯನ್ನು ಯಾವ್ದು ಪೊಲೀಸ್ನವರ ಎಸ್ ಐಟಿ ಅವರ ಅವ್ರ್ ನೋಡ್ಬೇಕು ಈ ಸುಳ್ಳು ಪಳ್ಳು ಈ ಮೀಡಿಯಾಗಳು ಹೋಗಿ ಅವರನ್ನು ತೇಜವಾದ ಮಾಡಿ ಏನೇನು ಅವರನ್ನು ನಿಂದಿಸಿ ಗಿಂದಿಸಿ ಅವರ ಒಂದು ಇದನ್ನೇ ಹಾಳು ಮಾಡಿದ್ರೆ ಒಂದು ತನಿಖೆ ದಿಕ್ಕನ್ನೇ ತಪ್ಪಿಸಿದ್ರೆ ಆ ಮುದುಕಿ ಏನು ಅಂತ ನಮ್ಗೆ ಗೊತ್ತಿಲ್ಲ ನೋಡಿ ಅವರು ಸಾಧಾರಣ ಎಸ್ ಐ ಟಿ ಆಗುದಕ್ಕಿಂತ ಎಷ್ಟು ಒಂದೂವರೆ ತಿಂಗಳ ಹಿಂದೆ ಅಂತ ನನಗೆ ಯಾರು ಹೇಳಿದ್ರು ಬೆಂಗಳೂರಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆ ಹೊತ್ತಿಗೆ ಅವರು ಇದಕ್ಕೆ ಹೋಗುದಂತೆ ಏನೋ ಸರ್ಬತ್ ಮಾಡ್ಲಿಕ್ಕೆ ನೈಸರ್ಗಿಕ ಅದು ಕೆಲಸ ಮಾಡಿ ತಿನ್ನುವಂತದ್ದು ಅಜ್ಜಿ ನೈಸರ್ಗಿಕ ಸರ್ಬತ್ಗಳನ್ನು ಮಾಡಿ ಗಾರ್ಡನ್ ನಲ್ಲಿ ವಾಕಿಂಗ್ ಹೋಗುವವರಿಗೆ ಹೋಗುವಂತದ್ದು ಆಗ ಕೂಡ ಒಂದು ಬೈಕಿನಲ್ಲಿ ಹೊಡೆದು ಆತ ತಾಯಿಯ ತಲೆ ಹೊಡೆದಿತ್ ಅಂತ ಹನ್ನೆರಡು ಸ್ಟಿಚ್ ಬಿದ್ದಿತ್ತು ಹೇಳ್ತಾರೆ ಗೊತ್ತಿಲ್ಲ ಮತ್ತೆ ಯಾವ ಕಡೆಯಿಂದ ಇಲ್ಲಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬರುವಾಗ ರಕ್ಷಣೆ ಸಿಗಬಹುದು ಅಂತ ಕೇಳಿದಕ್ಕೆ ಹೇಳಿದೆ ನೀವು ಕಂಪ್ಲೇಂಟ್ ಕೊಟ್ಟು ಹೋಗೋ ತನಕ ನೀವು ಇಲ್ಲಿ ಇರಬಹುದು ಅದು ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ